ಓದೋದು, ಏನೋ ಕಿಸ್ ಅಂತ ನಗೋದು ಅಲ್ಲ. ಜ್ಞಾನಿಗಳ ಬಗ್ಗೆ ಆ ತರಹದ ಮಾತುಗಳನ್ನು ಕೇಳಿದಾಗ ಅಪಹಾಸ ಮಾಡಬೇಡಿ, ಉದಾಸೀನವೂ ಮಾಡಬೇಡಿ. ಸರಿಯಾದ ತಿಳುವಳಿಕೆಯನ್ನು ಪಡೆದುಕೊಳ್ಳಿ. ಸರಿಯಾಗಿ ಗುರುಗಳ ಜ್ಞಾನಿಗಳ ಉಪಾಸನೆಯನ್ನು ಮಾಡಿ, ವಾಯುದೇವರ ಪರಮಾತ್ಮನ ಬಗ್ಗೆ ಸರಿಯಾದ ಉಪಾಸನೆಯನ್ನು ಮಾಡಿ. ಇಲ್ಲದೇ ಇದ್ದರೆ ಮಹಾನರಕ ಸಾಧನ ಅನ್ನೋದಕ್ಕೆ ಎಚ್ಚರಿಕೆಯಿಂದ ಇರಿ ಅಂತ ಇಷ್ಟು ಒತ್ತು ಕೊಟ್ಟು ಹೇಳಬೇಕಾಗಿದೆ. ಕಾಲ ಗಂಭೀರವಾಗಿದೆ. ಯಾವ ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ ಅನುವ್ಯಾಖ್ಯಾನದಲ್ಲಿ, ಯತ್ಕಿಂಚಿದ ಅನ್ಯಥಾ ಸಂಸ್ಥಂ ಅನ್ಯಥಾ ಜ್ಞಾತ ಮಂಜಸ ಅನ್ಯಥಾ ಧ್ಯಾತ ಮಂಜಸ ಧ್ಯಾತುರ್ ಮಹಾದೋಷಕರಂ ಕಿಮು ಸರ್ವೇಶ್ವರೋ ಹರಿ. ಒಂದು ವಸ್ತು ಹೇಗಿದೆ ಹಾಗೇ ತಿಳಿಯಬೇಕು, ತಪ್ಪು ತಿಳಿದರೆ ಮಹಾ ಅನರ್ಥ. ಪವಿತ್ರವಾದ ಗಂಗೋದಕವನ್ನು ಅಪವಿತ್ರ ಅಂತ ತಿಳಿದರೆ ಮಹಾ ಅನರ್ಥ. ಜ್ಞಾನಿಗಳಾದ ಮಹಾನುಭಾವರಾದ ಗುರುಗಳನ್ನು ತಪ್ಪಾಗಿ ತಿಳಿದರೆ ಮಹಾ ಅನರ್ಥ. ಯಾವ ವಸ್ತು ಹೇಗಿದೆ, ಎಲ್ಲಿದೆ ಹಾಗೇ ತಿಳಿಯಬೇಕು, ಅಲ್ಲಿಯೇ ತಿಳಿಯಬೇಕು, ಹಾಗೇ ಉಪಾಸನೆ ಮಾಡಬೇಕು. ಅಂದ್ರೇನೇ ಮನುಷ್ಯನಿಗೆ ಶ್ರೇಯಸ್ಸು. ಯಾವುದೋ ಕಲ್ಲು ಮಣ್ಣು ಗಿಡ ಗಂಟಿ ವಿಷಯಗಳ ಬಗ್ಗೆ ಬೇರೆ, ಪವಿತ್ರವಾದಂತಹ ಅಧಿಷ್ಠಾನಗಳು, ಮಹಾತ್ಮರು ಜ್ಞಾನಿಗಳು ಉಪಾಸನೆ ಮಾಡಿದಂತಹ ಪವಿತ್ರವಾದ ಅಧಿಷ್ಠಾನಗಳ ಬಗ್ಗೆ ತಪ್ಪು ತಿಳಿದರೆ, ಗುರುಗಳ ಬಗ್ಗೆ ದೇವರ ಬಗ್ಗೆ ತಪ್ಪು ತಿಳಿದರೆ ಮಹಾ ಅನರ್ಥವಾಗಿದೆ. ಸಣ್ಣ ಪುಟ್ಟ ವಿಷಯಗಳಲ್ಲಿ ತಪ್ಪು ತಿಳಿದರೆ ಸಣ್ಣ ಪುಟ್ಟ ಅನರ್ಥಗಳು. ಜ್ಞಾನಿಗಳ ಬಗ್ಗೆ, ದೇವತೆಗಳ ಬಗ್ಗೆ, ವಾಯುದೇವರ ಬಗ್ಗೆ, ಭಗವಂತನ ಬಗ್ಗೆ ತಪ್ಪು ತಿಳಿದರೆ ಬಹಳ ದೊಡ್ಡ ಅನರ್ಥ. ಅದಕ್ಕಾಗಿ ಸಜ್ಜನರಿಗೆ ಮಾತ್ರ ಬಹಳ ಓಪನ್ ಆಗಿ ಕಿವಿ ಮಾತು ಹೇಳ್ತಾ ಇದ್ದೆ. ಎಲ್ಲರೂ ಕೇಳಬಹುದು, ಆದರೆ ಕೇಳಿ ನಂಬುವವರು ಪರಿಪಾಲಿಸುವವರು ಸಜ್ಜನರು ಮಾತ್ರ. ಆದದ್ದರಿಂದ ಇದು ಕಿವಿ ಮಾತೆ. ಸಮಯವಾಗಿದೆ, ಆದರೂ ಸಮಯ ಕೊಟ್ಟು ಕಿವಿ ಕೊಟ್ಟು ಕೇಳಿ. ಮಹಾಭಾರತ ಬಹಳ ಜೋರಾಗಿ ಹೇಳುತ್ತೆ ಅನುಶಾಸನ ಪರ್ವ. ನೀವೆಲ್ಲ ಕೇಳಿದ್ದೀರಿ ಬಹಳ ಬಾರಿ.
ಭಗವಂತನ ಅಧಿಷ್ಠಾನಗಳು, ದೇವರ ಪ್ರತಿಮೆ, ಶಾಲಿಗ್ರಾಮಗಳು, ಪುಸ್ತಕಗಳು, ಪವಿತ್ರವಾದ ಕ್ಷೇತ್ರ, ಇಂತಹ ಕ್ಷೇತ್ರಗಳಲ್ಲಿ ಆ ಅಧಿಷ್ಠಾನಗಳಿಗೆ ತಿರಸ್ಕಾರ ಮಾಡಿದರೆ ಎಂತಹ ಅನರ್ಥವಾಗ್ತದೆ ಅಂತ ರುದ್ರದೇವರು ಉಮಾದೇವಿಗೆ ಹೇಳ್ತಾರೆ. ಉನ್ಮತ್ತರು ಕಾಲಿನಿಂದ ಒದೀತಾರೆ, ಬಾಯಿಯಿಂದ ತಲೆಗೆ ಬಂದಂತೆ ಬೈತಾರೆ, ನಿಂದೆ ಮಾಡ್ತಾರೆ. ಜನ್ಮಾಂತರದಲ್ಲಿ ನಾನಾ ತರಹದ ರೋಗಗಳನ್ನು ಅನುಭವಿಸ್ತಾರೆ. ನರಕದಲ್ಲಿ ದುಃಖ ಅನುಭವಿಸಿ ಜನ್ಮಾಂತರದಲ್ಲಿ ನಾನಾ ವಿಧವಾದಂತಹ ಪಾದರೋಗ, ಹಸ್ತರೋಗ, ಶಿರೋರೋಗ, ಎಲ್ಲ ತರಹದ ಉದ್ವಿಗ್ನತೆಯನ್ನು ಅನುಭವಿಸುವಂತಹ ದುರ್ಧರವಾದ ಸ್ಥಿತಿ ಅವರಿಗೆ ಬರ್ತದೆ. ಅಷ್ಟು ಸುಲಭವಾಗಿ ಭಗವಂತ ಅವರನ್ನು ಕ್ಷಮೆ ಮಾಡೋದಿಲ್ಲ ಅಂತ. ಅದರಲ್ಲಿಯೂ ಎಷ್ಟು ಅಧಿಷ್ಠಾನಗಳು ಬಹಳ ದೊಡ್ಡದೋ ಅಷ್ಟು ಆ ಅಧಿಷ್ಠಾನದ ಬಗ್ಗೆ ನಾವು ಮಾಡುವ ಅಪಚಾರ ನಮಗೆ ಅನರ್ಥವನ್ನು ಕೊಡುತ್ತೆ. ಇತ್ತೀಚೆಗೆ ಬಹಳ ವಿಚಿತ್ರವಾದ ರೀತಿಯಲ್ಲಿ ಅನೇಕರು ಪ್ರಚಾರಗಳನ್ನು ಮಾಡ್ತಾರೆ. ಸಾಕ್ಷಾತ್ ಬ್ರಹ್ಮದೇವರು ಪೂಜೆ ಮಾಡಿದಂತಹ ಬ್ರಹ್ಮಕಲಾರ್ಚಿತವಾದ ಮೂಲರ ಮೂಲರಾಮದೇವರು, ಮೂಲ ಸೀತಾದೇವಿಯರು, ಅವತಾರತ್ರಯದಿಂದ ಹನುಮಂತ ದೇವರು, ಭೀಮಸೇನ ದೇವರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಪೂಜೆ ಮಾಡಿದಂತಹ ಪ್ರತಿಮೆಗಳು, ಎಂತಹ ದಿವ್ಯವಾದ ಸನ್ನಿಧಾನ, ಎಂತಹ ದಿವ್ಯವಾದ ಸನ್ನಿಧಾನ. ಅವನಿವನವನಧೃಗ್ವಾಯುಖಾಹಂ ಮಹತ್ಸು ಪ್ರಕೃತಿ ಗುಣ ಸಮೇತಾವ್ಯಾಕೃತಾಕಾಶ ಏಕಂ ತತಮತನು ಮನಾಸ್ಸೋ ಚಿಂತಯತ್ಸತ್ ಸಮಾಧೌ ಅಸುರಸುರ ನರೇಭ್ಯ ಸದ್ಗುಣಂ ನಾಥಮನ್ಯಂ. ವಿಶ್ವವ್ಯಾಪಿಯಾಗಿರುವಂತಹ ಆ ಭಗವಂತನನ್ನು ವ್ಯಾಪ್ತವಾಗಿ ಚಿಂತನೆ ಮಾಡುವ ಆ ಮಹಾನುಭಾವರು ಆ ವ್ಯಾಪ್ತವಾದ ಭಗವದ್ರೂಪದ ಐಕ್ಯವನ್ನು ಚಿಂತನೆ ಮಾಡಿ ಪರಮಭಕ್ತಿಯಿಂದ, ಅನಂತ ಜ್ಞಾನ ಭಕ್ತಿಗಳಿಂದ ಅಷ್ಟು ಅನುಸಂಧಾನಪೂರ್ವಕವಾಗಿ ಪೂಜೆಯನ್ನು ಮಾಡಿದಂತಹ ದಿವ್ಯವಾದ ಪ್ರತಿಮೆಗಳು ಪದ್ಮನಾಭತೀರ್ಥ ಪ್ರಭೃತಿಗಳು.
ಟೀಕಾಕೃತ್ಪಾದರಂತಹ ಮಹಾಜ್ಞಾನಿಗಳು, ಮಹಾನುಭಾವರೆಲ್ಲ ಪೂಜೆ ಮಾಡಿದ್ದು. ಇವತ್ತು ಆರಾಧ್ಯರಾದಂತಹ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಪರಮಭಕ್ತಿಯಿಂದ ಆರಾಧನೆ ಮಾಡಿದ್ದು, ಪೂಜಿಸಿದ್ದು. ಅಂತಹ ಮಹಾ ಮಹಾಜ್ಞಾನಿಗಳಿಂದ ಪೂಜಿಸಲ್ಪಟ್ಟಂತಹ ಪ್ರತಿಮೆಗಳು. ಪ್ರತಿಮೆಗಳ ಬಗ್ಗೆ ಕೀಳು ಭಾಷೆಯಲ್ಲಿ ನೀಚವಾದ ಶಬ್ದಗಳ ಪ್ರಯೋಗವನ್ನು ಮಾಡಿ ಮನಸ್ಸಿಗೆ ಬಂದಂತೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಮಾಧ್ಯಮಗಳಿಂದ, ಪುಸ್ತಕಗಳಿಂದ ಜನರ ಮನಸ್ಸಿನಲ್ಲಿ ಭಾವನೆಗಳನ್ನು ಕಲುಷಗೊಳಿಸುವ, ಕೆಡಿಸುವ ದುರುದ್ದೇಶದಿಂದ ಈ ತರಹದ ಪ್ರಯತ್ನವನ್ನು ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಆದರೆ ಇದರಿಂದ ಸಮಾಜಕ್ಕೆ ಕ್ಷೇಮ ಇಲ್ಲ, ನಂಬಿದವರಿಗೆ ಕ್ಷೇಮ ಇಲ್ಲ. ಮಾತನಾಡುವಾಗ ಬಹಳ ಆನಂದ ಇರುತ್ತೆ. ಎಲ್ಲರನ್ನು ಎಲ್ಲರೂ ಯಾರನ್ನ ಬಹಳ ದೊಡ್ಡವರು ಅಂತ ನಂಬಿದ್ದಾರೆ ಅಂಥವರನ್ನ ಧೈರ್ಯದಿಂದ ನಾನೊಬ್ಬ ಬೈದರೆ ನನ್ನ ಸಮಾನ ಯಾರಿಲ್ಲ ಅಂತನ್ನುವಂತಹ ಒಂದು ತಾಮಸ ಆನಂದ ಅದರೊಳಗಿದೆ. ಅದೆಷ್ಟು ತಾಮಸ ಆನಂದ ಪ್ರಾರಂಭದಲ್ಲಿದೆಯೋ ಎತ್ತದಗ್ರೇ, ಪ್ರಾರಂಭದಲ್ಲಿ ಅದು ಅಮೃತದಂತೆ ತೋರ್ತದೆ, ಆನಂದ ಅಂತ ತೋರ್ತದೆ. ಆದರೆ ಅದು ಮಹಾವಿಷ, ಅದು ಮಹಾವಿಷ. ಅದು ವ್ಯಕ್ತಿಯನ್ನು ಹಾಳು ಮಾಡುತ್ತೆ, ಕುಟುಂಬವನ್ನು ಹಾಳು ಮಾಡುತ್ತೆ, ವರ್ಗವನ್ನು ಹಾಳು ಮಾಡುತ್ತೆ, ಸಮಾಜವನ್ನು ಹಾಳು ಮಾಡುತ್ತದೆ. ಬಹಳ ದೊಡ್ಡದಾದ ವಿಷ. ದೊಡ್ಡ ದೊಡ್ಡ ಇಂತಹ ಶ್ರೇಷ್ಠವಾದ ಅಧಿಷ್ಠಾನಗಳು ಬೇರೆ ಬೇರೆ ಪರಂಪರೆಯಲ್ಲಿ ದೊಡ್ಡ ದೊಡ್ಡ ಅಧಿಷ್ಠಾನಗಳೆಲ್ಲ ಇವೆ. ಮಹಾಮಹಾಜ್ಞಾನಿಗಳು ಪೂಜೆ ಮಾಡಿದಂತಹ ಪ್ರತಿಮೆಗಳಿವೆ. ಎಲ್ಲ ಪರಂಪರೆಯ ಮಹಾಜ್ಞಾನಿಗಳು ಪೂಜೆ ಮಾಡಿದ ಎಲ್ಲ ಪ್ರತಿಮೆಗಳು, ಅಧಿಷ್ಠಾನಗಳ ಬಗ್ಗೆ ಆದರ, ಗೌರವ, ಭಕ್ತಿ, ಶ್ರದ್ಧೆಗಳನ್ನು ಇಟ್ಟುಕೊಂಡು ಸರಿಯಾಗಿ ತಿಳಿದು ಸರಿಯಾಗಿ ಉಪಾಸನೆಯನ್ನು ಮಾಡಿ ಆ ಎಲ್ಲ ಅಧಿಷ್ಠಾನಗಳಲ್ಲಿ ಪೂಜಿಸಿದ ಮಹನೀಯರ ಅನುಗ್ರಹ, ಪೂಜ್ಯನಾದ ಭಗವಂತನ ಅನುಗ್ರಹ, ಲಕ್ಷ್ಮೀದೇವಿಯ ಅನುಗ್ರಹ, ವಾಯುದೇವರ ಅನುಗ್ರಹವನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಎಲ್ಲ ಸಜ್ಜನ ಬಂಧುಗಳು ಮಾಡಿ ಜ್ಞಾನಿಗಳು ಅರ್ಚಿಸಿದ ಆರಾಧಿಸಿದ ಪ್ರತಿಮೆಗಳ ಬಗ್ಗೆ ಅವಹೇಳನಕಾರಿಯಾದ ನೀಚವಾದ ಶಬ್ದಗಳನ್ನು ಪ್ರಯೋಗ ಮಾಡಿದ ಸಾಹಿತ್ಯಕ್ಕೆ ಬೆಲೆ ಕೊಡಬೇಡಿ, ಕಿವಿ ಕೊಡಬೇಡಿ, ಕಣ್ಣೆತ್ತಿ ನೋಡಬೇಡಿ, ಸರ್ವಥಾ ನಂಬಬೇಡಿ, ನಂಬಿ ಕೆಡಬೇಡಿ. ಆ ಕಳಪೆ ಸಾಹಿತ್ಯವನ್ನು, ನೀಚ ಸಾಹಿತ್ಯವನ್ನು ಸರ್ವಥಾ ನಂಬಿ ಕೆಡಬೇಡಿ. ನೀವು ಕೆಡುವುದಲ್ಲ, ಕುಲ ವಂಶ ಕೆಟ್ಟು ಹೋಗುತ್ತೆ, ಹಾಳಾಗಿ ಹೋಗುತ್ತೆ. ಅಧ್ಯಾತ್ಮ ಬಂಧುಗಳು, ಸಜ್ಜನರು, ನೀವೆಲ್ಲರೂ ಬಹಳ ದೃಢವಾದ ಶ್ರದ್ಧೆಯನ್ನು ಇಟ್ಟುಕೊಂಡವರು ಅನ್ನುವ ಪರಿಪೂರ್ಣ ವಿಶ್ವಾಸ ನಿಮ್ಮ ಮೇಲೆ ನಿಮಗಿರುವಕ್ಕಿಂತಲೂ ಹೆಚ್ಚು ನಮಗಿದೆ. ಅಷ್ಟು ವಿಶ್ವಾಸವನ್ನು ನೀವಿಟ್ಟಿದ್ದೀರಿ ಎನ್ನುವ ಪೂರ್ಣ ನಂಬಿಕೆ ನಮಗುಂಟು. ಆದರೂ ಕರ್ತವ್ಯದ ದೃಷ್ಟಿಯಿಂದ ಈ ಮಾತನ್ನು ಎಚ್ಚರಿಕೆಯ ರೂಪದಲ್ಲಿ ನೀಡುತ್ತಾ ಇದ್ದೇವೆ. ಸರಿಯಾಗಿ ಎಚ್ಚರದಿಂದ ಅಂತಹ ಕಾರ್ಯಕ್ಕೆ ಸರ್ವಥಾ ಪ್ರೋತ್ಸಾಹ ಬೇಡ, ಕಿವಿಗೊಡುವುದು ಬೇಡ, ನಂಬುವುದಂತೂ ಬೇಡವೇ ಬೇಡ. ಇದು ಕೇವಲ ನಮ್ಮ ಪರಂಪರೆಯ ಬಗ್ಗೆ ಹೇಳ್ತಾ ಇದ್ದದ್ದಲ್ಲ. ಯಾವುದೇ ಪರಂಪರೆಯಲ್ಲಿ, ಒಂದು ಪರಂಪರೆಯಲ್ಲಿ ಬಂದ ಪ್ರತಿಮೆಗಳ ಬಗ್ಗೆ ಹೀಗೆ ಮಾತನಾಡಿದ್ದಾರೆ ಅಂದರೆ ಹಾಗಾದರೆ ಇನ್ನೊಂದು ಪರಂಪರೆಯ ಬಗ್ಗೆ ಮಾತನಾಡುವುದಕ್ಕೆ ನಮಗೂ ಬರಬಹುದಲ್ಲ ಅನ್ನುವ ಆಲೋಚನೆ ಯಾವ ಅಧ್ಯಾತ್ಮ ಬಂಧುಗಳಲ್ಲಿಯೂ ಬರುವುದು ಬೇಡ. ಆ ಆ ಪರಂಪರೆಯಲ್ಲಿ ಬಂದಂತಹ ಜ್ಞಾನಿಗಳು, ಮಹಾನುಭಾವರು ಪೂಜೆ ಮಾಡಿದಂತಹ ಆ ಆ ಅಧಿಷ್ಠಾನಗಳಲ್ಲಿರುವ ಸನ್ನಿಧಾನ ಎಲ್ಲರಿಗೂ ಮಾನ್ಯವೇ, ಎಲ್ಲರಿಗೂ ಪೂಜ್ಯವೇ, ಅದು ಎಲ್ಲರಿಗೂ ಶ್ರೇಯಸ್ಕರ. ಇದು ನಮ್ಮ ಬೋಧನೆ, ಇದು ನಮ್ಮ ಪರಂಪರೆಯ ಬೋಧನೆ. ಹೀಗೇನೆ ಎಂಥೆಂತಹ ಜ್ಞಾನಿಗಳು, ಟಿಪ್ಪಣಿಕಾರರು, ಟೀಕಾಕಾರರು, ವ್ಯಾಖ್ಯಾನಕಾರರು, ಬೋಧಕರು, ಉದ್ಬೋಧಕರು, ಲೋಕೋದ್ಧಾರಕರು ಆಗಿ ಹೋಗಿದ್ದಾರೆ ಎಲ್ಲ ಪರಂಪರೆಗಳಲ್ಲಿ. ಆ ಎಲ್ಲ ಮಹನೀಯರು ಪೂಜೆ ಮಾಡಿದಂತಹ ಅಧಿಷ್ಠಾನಗಳಲ್ಲಿ ಭಗವಂತ ಅತ್ಯಂತ ಪ್ರಸನ್ನನಾಗಿ ಸನ್ನಿಹಿತನಾಗಿದ್ದಾನೆ. ಆ ಎಲ್ಲ ಭಗವಂತನ ಅಧಿಷ್ಠಾನಗಳಲ್ಲಿ ಇರುವಂತಹ ಸನ್ನಿಧಾನದ ಪರಮಾನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ, ಎಲ್ಲ ಸಜ್ಜನರಿಗೂ ಆಗಲಿ, ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ಆಗಲಿ. ಆ ತರಹದ ಪ್ರತೀಕಾರದ ಭಾವನೆ ಸರ್ವಥಾ ಬೇಡ. ಆದರೆ ಈ ಶುದ್ಧವಾದ ಪರಂಪರೆಯಲ್ಲಿ ಅನೂಚನವಾಗಿ ನಡೆದುಕೊಂಡು ಬಂದಂತಹ ಶ್ರೇಷ್ಠವಾದ ಈ ಅಧಿಷ್ಠಾನಗಳ ಬಗ್ಗೆ ಆಗುವಂತಹ ಅಪಚಾರವನ್ನು ಮಾತ್ರ ಶುದ್ಧವಾದ ಸಾತ್ವಿಕವಾದ ಮಾರ್ಗದಲ್ಲಿ ನಿಮ್ಮ ನಿಮ್ಮ ಮನಸ್ಸಿನಲ್ಲಿಯೇ ನೀವು ಪ್ರತಿಭಟಿಸಿ, ನಿಮ್ಮ ನಿಮ್ಮ ಇಷ್ಟ ಮಿತ್ರರಿಗೆ, ಸಜ್ಜನರಿಗೆ ಅದರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಮಾತ್ರ ಕೊಟ್ಟು ಸರಿಯಾದ ತತ್ವವನ್ನು ಉಪಾಸನೆ ಮಾಡಿ ತಪ್ಪು ದಾರಿಗೆ ಹೋಗಬೇಡಿ. ಹೋದರೆ ಮಾತ್ರ ಸರ್ವಥಾ ಕ್ಷೇಮ ಅಲ್ಲ. ಮಹಾಮಹಾಜ್ಞಾನಿಗಳ ತಮಸೋಮ ಜ್ಯೋತಿರ್ಗಮಯ, ಆ ವಿಪರೀತ ಜ್ಞಾನ ಬೇಡ. ಶ್ರೀಮಟ್ಟೀಕಾಕೃತ್ಪಾದರ ಎಂತಹ ಉಪಕಾರ, ಏನ್ ಜ್ಞಾನ, ಎಂತಹ ದೊಡ್ಡ ಗ್ರಂಥಗಳನ್ನು ರಚನೆ ಮಾಡಿ ಮಿಥ್ಯಾಜ್ಞಾನವನ್ನು, ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣ ಜಯತೀರ್ಥಾಖ್ಯತರಣಿರ್ಭಾಸತಾನ್ನೋ ಹೃದಂಬರೇ, ತಪ್ಪು ತಿಳುವಳಿಕೆಯನ್ನು ದೂರ ಓಡಿಸುವುದಕ್ಕೆ ಅವತಾರ ಮಾಡಿದ ಮಹಾನುಭಾವರು. ಸಾವಿರ ಸಾವಿರ ಲಕ್ಷ ಲಕ್ಷ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತಹ ಧೀಮಂತರು, ಮೇಧಾವಿ ಮೂರ್ಧನ್ಯರು, ನಮಗಾಗಿ ಇಷ್ಟೆಲ್ಲ ಉಪಕಾರ ಮಾಡಿದಂತಹ ಮಹಾನುಭಾವರು. ಅಂಥವರ ಬಗ್ಗೆನೇ ತಪ್ಪು ತಿಳುವಳಿಕೆಯನ್ನು ಮೂಡಿಸುವಂತೆ ಜಗತ್ತಿನಲ್ಲಿ ಪ್ರಚಾರ ಮಾಡಿದರೆ ಎಲ್ಲಿ ಹೋಗುವುದು? ಯಾವ ಒಬ್ಬ ಸಜ್ಜನ ಹೊಟ್ಟೆಗಿಲ್ಲದ ಬಟ್ಟೆಗಿಲ್ಲದವರಿಗೆ ಬಟ್ಟೆ ಕೊಟ್ಟು, ಹೊಟ್ಟೆಗೆ ಕೊಟ್ಟು, ಆಶ್ರಯ ಕೊಟ್ಟು ಎಲ್ಲ ಮಾಡಿ ಅಂತಹ ವ್ಯಕ್ತಿಗೇನೆ ಮನೆಗೆ ಬಂದಾಗ ಒಂದು ಅಗಳನ್ನ, ಒಂದು ಹನಿ ನೀರು ಕೊಡಲಿಕ್ಕೆ ತಯಾರಾಗದೇ ಇದ್ದರೆ ಎಂತಹ ಕೃತಘ್ನರು. ಸಾವಿರ ಸಾವಿರ ವಾದಿಗಳು, ಗ್ರಂಥಕಾರರು ಮಾಡುವ ಆಕ್ಷೇಪಗಳಿಗೆ ಉತ್ತರವನ್ನು ನೀಡಿ ತಪ್ಪು ತಿಳುವಳಿಕೆಯನ್ನು ಓಡಿಸಿ ಶುದ್ಧವಾದ ತತ್ವಜ್ಞಾನವನ್ನು ಕೊಡುವುದಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿರತಕ್ಕ ಮಹಾನುಭಾವರು ಶ್ರೀಮಟ್ಟೀಕಾಕೃತ್ಪಾದರು. ಅಂಥವರ ಅಧಿಷ್ಠಾನದ ಬಗ್ಗೆ, ವೃಂದಾವನದ ಬಗ್ಗೆ, ಮೂಲ ವೃಂದಾವನದ ಬಗ್ಗೆ ಒಂದು ಸರಿಯಾದ ತಿಳುವಳಿಕೆಯನ್ನು ಪಡೆದುಕೊಂಡು ಸರಿಯಾದ ಉಪಾಸನೆಯನ್ನು ಮಾಡುವಂತೆ ಮಾಡಿದರೆ ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಸುಮ್ಮನಾದರೂ ಇಲ್ಲದೆ ತಪ್ಪು ತಿಳುವಳಿಕೆಯನ್ನು ಹರಡಿಸಿ ಯಾವ ಪುರುಷಾರ್ಥವನ್ನು ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ? ಸನ್ನಿಹಿತರಾದ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಮಹಾಗುರುಗಳು ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಎಂಥ ಜ್ಞಾನಿಗಳು, ಎಂಥ ಜ್ಞಾನವನ್ನು ಧಾರೆ ಎರೆದಿದ್ದಾರೆ ರಘುತ್ತಮರಿಗೆ. ಅದು ಎಷ್ಟು ದೊಡ್ಡ ಪರಂಪರೆಯಾಗಿ ಬಂದಿದೆ.
ಅಂತಹ ಮಹಾನುಭಾವರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಸಮಗ್ರ ಮಹಾಭಾರತದ ತಾತ್ಪರ್ಯ ನಿರ್ಣಯವನ್ನು ಪಾಠ ಹೇಳಿದ್ದಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ. ತತ್ವಪ್ರಕಾಶಿಕೆಯನ್ನು ಪಾಠ ಹೇಳಿದ್ದಾರೆ. ಆ ಗುರುಗಳಿಂದ ತತ್ವಪ್ರಕಾಶಿಕೆಯ ಉಪದೇಶವನ್ನು ಪಡೆದದ್ದರ ಫಲವೇ ತತ್ವಪ್ರಕಾಶಿಕ ಭಾವಬೋಧವನ್ನು ರಚನೆ ಮಾಡಿದ್ದಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಆ ನಂತರ ಅವರು ವೃಂದಾವನಸ್ಥರಾದ ಮೇಲೆ ಇನ್ನು ಮುಂದಿನ ಗ್ರಂಥಗಳೆಲ್ಲ ನಿಮಗೆ ನಮ್ಮ ಅನುಗ್ರಹದಿಂದಲೇ ಸ್ಫುರಣವಾಗ್ತದೆ ಅಂತ ಅನುಗ್ರಹ ಮಾಡಿದ್ದು ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳನ್ನು ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಪಾಠ ಹೇಳಿ ಪ್ರವಚನ ಮಾಡಿ ಶಿಷ್ಯ ಪ್ರಶಿಷ್ಯರ ಪರಂಪರೆಯನ್ನು ಮುಂದುವರಿಸಿ ತಮ್ಮ ಶಿಷ್ಯರಿಂದ ಪ್ರಶಿಷ್ಯರಿಂದ ವ್ಯಾಖ್ಯಾನವನ್ನು ಮಾಡಿಸಿದ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಅಂಥವರ ಜ್ಞಾನದ ಸೆಲೆ ಉಗಮ ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಪ್ರತ್ಯಕ್ಷವಾಗಿ ಉಪದೇಶನೂ ಮಾಡಿದ್ದಾರೆ, ಪರೋಕ್ಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಇಂತಹ ದೊಡ್ಡ ಜ್ಞಾನದ ಪರಂಪರೆಯನ್ನು ಹರಿಸಿ ಪರಮೋಪಕಾರವನ್ನು ಇಡೀ ಸಮಾಜದ ಮೇಲೆ ಮಾಡಿದಂತಹ ಮಹಾನುಭಾವರು ರಘುವರ್ಯ ತೀರ್ಥ ಶ್ರೀಪಾದಂಗಳು. ಅವರು ವೃಂದಾವನಸ್ಥರಾಗಿದ್ದಾರೆ. ಅವರು ಮಾಡಿದ ಉಪಕಾರ ವೃಂದಾವನಸ್ಥ ಆಗಿಲ್ಲ, ಅದು ಇವತ್ತಿಗೂ ಪ್ರತ್ಯಕ್ಷವಾಗಿದೆ. ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ಅರ್ಥ ಮಾಡಿಕೊಳ್ಳಬೇಕು, ವ್ಯಾಖ್ಯಾನಕಾರರ ಅನುಗ್ರಹ ಬೇಕು. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ವಾಕ್ಯಾರ್ಥ ಚಂದ್ರಿಕೆಯನ್ನು ಮಾಡಿದವರು, ಇವರ ಪ್ರಶಿಷ್ಯರು. ವಿದ್ಯಾಧೀಶೋಪಿ ತದ್ವದ್ಬುಧಜನ ಮಣಯೋ ಯಸ್ಯ ಶಿಷ್ಯಾಃ ಪ್ರಶಿಷ್ಯಾಃ ವಿದ್ಯಾವದ್ವರ್ಯ ಧುರ್ಯ ಪ್ರಥಿತ ವಿವರಣ ಗ್ರಂಥ ನಿರ್ಮಾಣ ವಿತ್ತಃ ವಿದ್ಯಾಧೀಶೋಪಿ. ಅಂತಹ ವಿದ್ವತ್ ಚಕ್ರವರ್ತಿಗಳ ಮಂಡಲದಲ್ಲಿ ಮಾನ್ಯರಾದ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಇವರ ಪ್ರಶಿಷ್ಯರಾಗಿ ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದರು. ಶ್ರೀಮನ್ಯಾಯಸುಧೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಇವರ ಪ್ರಶಿಷ್ಯರು ಯಾದವಾರ್ಯರು ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದರು. ಸುಧಾಯಾಮ ಅದ್ವಿತೀಯೋಹಂ ಯಾದುಪತ್ತೆ ವಿಶೇಷತಃ ಅಂತನ್ನುವಂತಹ ಒಂದು ದೊಡ್ಡ ಹೆಗ್ಗಳಿಕೆಯನ್ನು ಪಂಡಿತರು, ಪಂಡಿತ ಮಾನ್ಯರು ಹೇಳಿಕೊಳ್ಳುವಂತಹ ಒಂದು ಪರಂಪರೆಯನ್ನು ನಾವು ಕಾಣುತ್ತೇವೆ ಅಂದರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಅದು ರಘುವರ್ಯರಿಂದ ಹರಿದು ಬಂದದ್ದು. ನ್ಯಾಯಾಮೃತದ ಅರ್ಥವನ್ನು ಮಾಡಿಕೊಳ್ಳಬೇಕು, ತರಂಗಿಣಿ ವ್ಯಾಸರಾಮಾಚಾರ್ಯರ ಉಪಕಾರ ಬೇಕು, ಆನಂದ ಭಟ್ಟಾರಕರ ಉಪಕಾರ ಬೇಕು, ಶ್ರೀನಿವಾಸ ತೀರ್ಥರ ಉಪಕಾರ ಬೇಕು. ಆ ಮೂವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪರಂಪರೆಯಲ್ಲಿ ಬಂದವರು.
ಒಂದೇ ಎರಡೇ. ಇಂತಹ ವ್ಯಾಸತ್ರಯಗಳ, ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳ, ಸರ್ವಮೂಲ ಗ್ರಂಥಗಳ ಅರ್ಥವನ್ನು ಸರಿಯಾಗಿ ಮಾಡಿಕೊಳ್ಳುವುದಕ್ಕೆ, ಶುದ್ಧವಾದ ತತ್ವಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ನೂರಾರು ಟಿಪ್ಪಣಿಕಾರರನ್ನು ಕೊಟ್ಟ ರಘುತ್ತಮ ತೀರ್ಥ ಶ್ರೀಪಾದಂಗಳವರಂತಹ ಮಹಾಜ್ಞಾನಿಗಳಿಗೆ ಜ್ಞಾನದ ಧಾರೆಯನ್ನು ಎರೆದಂತಹ ಶುದ್ಧವಾದ ತತ್ವಜ್ಞಾನದ ಉಗಮ ಅದು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಅಂಥವರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಜನ ಜಗತ್ತಿನಲ್ಲಿ ಮೂಡಿಸಿದರೆ ಎಂತಹ ಕೃತಘ್ನತೆ! ಹೀಗೆ ಮೂಡಿಸ್ತಾ ಇದ್ದರೂ ಮೂಕ ಪ್ರೇಕ್ಷಕರಾಗಿ ಉದಾಸೀನರಾಗಿ ನೋಡುವಂಥವರ ಔದಾಸೀನ್ಯ ಇದು ಎಂತಹ ಕೃತಘ್ನತೆ! ತಮಸೋಮ ಜ್ಯೋತಿರ್ಗಮಯ. ಇಂತಹ ಮಿಥ್ಯಾಜ್ಞಾನದಿಂದ ಶುದ್ಧವಾದ ತತ್ವಜ್ಞಾನವನ್ನು ನೀಡಿ ಪರಮಾನುಗ್ರಹವನ್ನು ಮಾಡಬೇಕು. ಕಾರಣ ಇಷ್ಟೇ, ಇದು ವ್ಯಕ್ತಿಯ ವೈಯಕ್ತಿಕವಾದ ವಿಷಯ ಅಲ್ಲ, ಇದು ದೇಶದ ಹಿತ, ಇದು ಸಮಾಜದ ಹಿತ. ವೈಯಕ್ತಿಕ ವಿಷಯಗಳು ಬೇರೆ. ಅನ್ಯಥೋಪಾಸನೆಯ ವಿಷಬೀಜದಿಂದ ಸಮಾಜದ ಆಧ್ಯಾತ್ಮಿಕವಾದ ಸ್ವಾಸ್ಥ್ಯವನ್ನು ಹಾಳು ಮಾಡುವುದು ಇದು ಬಹಳ ದೊಡ್ಡ ಅಪರಾಧ, ಬಹಳ ದೊಡ್ಡ ಅಪರಾಧ. ಇದಕ್ಕೆ ಶಿಕ್ಷೆ ಕೊಡುವವರಲ್ಲ ನಾವು, ಆ ಯೋಗ್ಯತೆಯೂ ನಮ್ಮದಲ್ಲ, ಆ ಚಿಂತನೆಯೂ ನಮ್ಮಲ್ಲಿಲ್ಲ, ಅದು ಬರುವುದೂ ಬೇಡ, ಅದನ್ನು ನಮ್ಮ ಗುರುಗಳು ನಮಗೆ ಕೊಟ್ಟಿಲ್ಲ. ಅಪೇಕ್ಷೆ ಇರುವುದಿಷ್ಟೇ, ಸಾಧಕರೆಲ್ಲ ಈ ಪರಂಪರೆಯನ್ನು ನಂಬಿ ನಡೆದವರು ಸಹಸ್ರ ಸಹಸ್ರ ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರೂ ಸರಿಯಾದ ಜ್ಞಾನವನ್ನು ಪಡೆದುಕೊಳ್ಳಿ, ತತ್ವಜ್ಞಾನವನ್ನು ಪಡೆದುಕೊಳ್ಳಿ. ಸಂಶಯ ಇದ್ದರೆ ಬಂದು ಕೇಳಿ, ಎಲ್ಲ ಸಂಶಯಗಳಿಗೂ ಪರಿಹಾರವನ್ನು ಹರಿವಾಯುಗುರುಗಳ ಅನುಗ್ರಹದಿಂದ ಅವಶ್ಯವಾಗಿ ಪಡೆದುಕೊಳ್ಳಿ. ಯಾವತ್ತಿಗಾದರೂ ಸಿದ್ಧ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡುವುದಕ್ಕೆ ಮುಕ್ತವಾದ ಅವಕಾಶ ಇದೆ. ಬನ್ನಿ, ಪ್ರಶ್ನೆ ಕೇಳಿ, ಸಂಶಯವನ್ನು ಪರಿಹರಿಸಿಕೊಳ್ಳಿ, ಯಥಾರ್ಥ ಜ್ಞಾನವನ್ನು ಪಡೆದುಕೊಳ್ಳಿ, ಸರಿಯಾದ ಉಪಾಸನೆಯನ್ನು ಮಾಡಿ, ಗುರುಗಳ ಅನುಗ್ರಹವನ್ನು ಪಡೆಯಿರಿ. ಅನೇಕರಿಗೆ ಅನೇಕ ರೀತಿಯ ಅನರ್ಥಗಳಾಗಿವೆ. ನೀವೆಲ್ಲ ಸಜ್ಜನರು ಅನರ್ಥವನ್ನು ಪಡೆಯುವುದು ಬೇಡ ಅನ್ನುವ ಕಳಕಳಿ ಬಿಟ್ಟರೆ ಇದರ ಹಿನ್ನೆಲೆಯಲ್ಲಿ ಯಾವ ದ್ವೇಷ ಇಲ್ಲ.
ಅನ್ಯಥೋಪಾಸಕಾಃ ಯಸ್ಯ ಸ್ವಪದಾದ್ ಭ್ರಂಶಮಾಪ್ನುವನ್ ತಂ ವಂದೇ ರಘುವರ್ಯಾರ್ಯಂ ಮಿಥ್ಯೋಪಾಸಾನಿವೃತ್ತಯೇ. ಅನ್ಯಥೋಪಾಸಕ ಯಸ್ಯ, ರಘುವರ್ಯ ತೀರ್ಥರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಮಾಡಿಕೊಂಡವರು ಅನೇಕರು. ಸ್ವಪದಾದ್ ಭ್ರಂಶಮಾಪ್ನುವನ್, ತಮ್ಮ ಪದವಿಯನ್ನು ಕಳೆದುಕೊಳ್ಳುವಂತಹ, ಸೌಖ್ಯವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡಿದ್ದೇವೆ. ಇತಿಹಾಸ ಇದೆ. ಅಂತಹ ಜ್ಞಾನಿಗಳು. ತಮ್ಮೊಂದೇ ರಘುವರ್ಯಾರ್ಯಂ ಮಿಥ್ಯೋಪಾಸಾನಿವೃತ್ತಯೇ, ಮಿಥ್ಯೋಪಾಸನೆ ಅಂತಹ ಅನರ್ಥದ ಅದನ್ನು ಮಾಡಬೇಡಿ ಅಂತ ತೋರಿಸುವುದಕ್ಕೆ ಅಂತಹ ಶಿಕ್ಷೆಯನ್ನು ಕೊಟ್ಟವರು ಮಹಾನುಭಾವರು ರಘುವರಿ ತೀರ್ಥರು. ಅಂಥವರ ಬಗ್ಗೆ ಮಿಥ್ಯೋಪಾಸನೆಯನ್ನು ಮಾಡಿ ಅನರ್ಥವನ್ನು ಹೊಂದಬೇಡಿ, ಶುದ್ಧವಾದ ಜ್ಞಾನವನ್ನು ಪಡೆದುಕೊಳ್ಳಿ. ತಮಸೋಮ ಜ್ಯೋತಿರ್ಗಮಯ, ಮಿಥ್ಯಾಜ್ಞಾನವನ್ನು ಕಳೆದು ಶುದ್ಧವಾದ ಜ್ಞಾನವನ್ನು ನಮಗೆ ನೀಡಬೇಕು. ಗುರುಗಳ ಬಗ್ಗೆ, ಶ್ರೀಮದಾಚಾರ್ಯರ ಬಗ್ಗೆ, ಸೀತಾದೇವಿಯ ಬಗ್ಗೆ, ರಾಮದೇವರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಪಡೆದುಕೊಳ್ಳಿ. ಶಾಸ್ತ್ರಗಳ ಬಗ್ಗೆ, ಗ್ರಂಥಗಳ ಬಗ್ಗೆ ಎಲ್ಲ ಸಜ್ಜನರಿಗೂ ಜ್ಞಾನಿಗಳಿಗೂ, ಎಲ್ಲ ಪರಂಪರೆಯ ಎಲ್ಲ ಜ್ಞಾನಿಗಳಿಗೂ ಸಜ್ಜನರಿಗೂ, ಎಲ್ಲ ಆರಾಧ್ಯ ಪೂಜ್ಯ ಅಧಿಷ್ಠಾನವಾದ ಪ್ರತಿಮೆಗಳಿಗೂ, ಅಲ್ಲಿ ಸನ್ನಿಹಿತವಾದ ಆ ಭಗವದ್ರೂಪಗಳಿಗೂ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಅನಂತ ನಮನಗಳನ್ನು ಸಲ್ಲಿಸೋಣ. ಭಗವಂತನ ಅನುಗ್ರಹವನ್ನು ಪಡೆಯೋಣ. ಮೃತ್ಯೋರ್ಮ ಅಮೃತಂಗಮಯ, ಈ ಪ್ರಸಿದ್ಧವಾದ ಅಪಮೃತ್ಯುವನ್ನು ಪರಿಹರಿಸಿ ದೀರ್ಘ ಆಯುರಾರೋಗ್ಯಗಳನ್ನು ಕೊಡಲಿ ಭಗವಂತ, ಸಂಸಾರವನ್ನು ಪರಿಹರಿಸಿ ಮೋಕ್ಷವನ್ನು ನೀಡಲಿ ಅಂತ ನಮ್ಮ ಪರವಾಗಿ ವಾಯುದೇವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿ. ಇದೆಲ್ಲ ಪ್ರಾರ್ಥನೆ ನಾವು ಮಾಡುವುದಲ್ಲ, ನಮ್ಮ ನಿಮ್ಮೆಲ್ಲರ ಪರವಾಗಿ ವಾಯುದೇವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಶುದ್ಧವಾದ ಜ್ಞಾನವನ್ನು, ಶುದ್ಧವಾದ ಮೋಕ್ಷ ಮಾರ್ಗವನ್ನು ನೀಡಿ ತೋರಿ ನಮ್ಮನ್ನು ಉದ್ಧರಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಇಂತಹ ಶ್ರೇಷ್ಠವಾದ ಸಂದೇಶವನ್ನು ಬೃಹದಾರಣ್ಯಕ ಉಪನಿಷತ್ತು, ಭಾಷ್ಯ, ಭಾವಬೋಧಗಳಲ್ಲಿ ನಾವು ತಿಳಿಯಬಹುದಾಗಿದೆ. ಅಂತಹ ಗುರುಗಳ ಪರಮಾನುಗ್ರಹದಿಂದ ಅವರ ಆರಾಧನೆಯ ದಿನ ಅವರ ಅನುಗ್ರಹ, ಅವರ ಗುರುಗಳಾದ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ನಮ್ಮ ಮೇಲೆಲ್ಲರ ಮೇಲೂ ಆಗಲಿ. ನಮ್ಮೆಲ್ಲರಿಗೂ ಶುದ್ಧವಾದ ಯಥಾರ್ಥವಾದ ಜ್ಞಾನ ಅವರ ಬಗ್ಗೆ ಬರಲಿ. ಮಹಾಗುರುಗಳಾದ ಶ್ರೀಮದ್ ಟೀಕಾಕೃತ್ಪಾದರ ಬಗ್ಗೆ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಬಗ್ಗೆ ಯಥಾರ್ಥವಾದ ಜ್ಞಾನ ನಮಗೆ ಬರಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
Narasimha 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 Narasimha. Veera Narasimha, ಆರಬ್ಧಾಂತಗಾಮಿ, ಮೊದಲಿಟ್ಟ ಕಾರ್ಯಕ್ಕೆ ಪೂರ್ಣಗೊಳಿಸುವವರೆಗೆ ನಿಲ್ಲದ ವ್ಯಕ್ತಿ ವೀರ. ಕೈಗೆತ್ತಿಕೊಂಡ ಕಾರ್ಯವನ್ನು ಪೂರ್ಣಗೊಳಿಸುವವ ವೀರ ನಮ್ಮ ಸ್ವಾಮಿ ನರಸಿಂಹ ವೀರ, ಮಹಾವೀರ, ಅನಂತ ವೀರ್ಯ, ಬಹುಚಿತ್ರ ಜಗದ್ಬಹುಧಾಕರಣಾತ್ ಪರಶಕ್ತಿ. ಅತ್ಯದ್ಭುತವಾದ ಈ ಜಗತ್ತಿನ ಸೃಷ್ಟಿಯನ್ನು ಮಾಡ್ತಾನೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇಂತಹ ಎಷ್ಟು ಬ್ರಹ್ಮಾಂಡಗಳ ಸೃಷ್ಟಿ ಮಾಡಿದ್ದಾನೋ ಅವನ ಶಕ್ತಿಗೆ ಕೊರತೆ ಇಲ್ಲ. ಈ ಪ್ರವಾಹ ನಿಲ್ಲಿಸೋದಿಲ್ಲ, ಅವನು ವೀರ. ಇಂತಹ ಬ್ರಹ್ಮಾಂಡಗಳ ಪ್ರವಾಹವನ್ನೇ ನಿರಂತರವಾಗಿ ನಡೆಸುವ ಆ ಭಗವಂತನಿಗೆ, ಈ ಬ್ರಹ್ಮಾಂಡದೊಳಗಿನ ಹದಿನಾಲ್ಕು ಲೋಕಗಳನ್ನು ಆಳುವ ಆ ಭಗವಂತನಿಗೆ ನಾನೊಬ್ಬ ಭಾರನಾದನೆ. ವೀರ ನರಸಿಂಹ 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 ವಿಠಲ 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 ವಿಠಲ. ಹರಯೇ ನಮಃ. ಶ್ರೀಕೃಷ್ಣ.